ರದ್ದುಪಡಿಸಿ, ರದ್ದುಪಡಿಸಿ, ನೀಟ್ ಪರೀಕ್ಷೆ ರದ್ದುಪಡಿಸಿ.
S I O Student Islamic Organisation ex Dakshina Kannada ಜಿಲ್ಲೆ ಇವತ್ತೊಂದು ಪ್ರತಿಭಟನೆಯನ್ನು Mangalore ಕ್ಲೋಕ್ ಟವರ್ ಬಳಿ ನಡೆಸಿದೆ. ವಿಷಯ ನಮಗೆ ಗೊತ್ತಿರೋದಾಗಂತೆ ನೀಟ್ ಎಕ್ಸಾಮ್, ಅದೇ ರೀತಿ U G C NET exam ಇದು ಸ್ಕ್ಯಾಮ್ ಒಂದು ಭಾರತ ನೋಡಿದಂತಹ ಅತಿ ದೊಡ್ಡ ಎಜುಕೇಷನಲ್ ಸ್ಕ್ಯಾಮ್ ಆಗಿದೆ ಈ ಒಂದು ನೀಟ್ ಮತ್ತು ನೆಟ್ ಇದು ಸ್ಕ್ಯಾಮ್ ಅಂದರೆ.
ಪ್ರಧಾನಿ modi ಪರೀಕ್ಷಾ ಪೇ ಚರ್ಚಾ, ಪರೀಕ್ಷಾ ಪೇ ಚರ್ಚಾ ಅಂತ ಹೇಳಿ ಹೇಳಿ ಇವತ್ತು ಬಲಿಷ್ಠವಾಗಿ ನಿಲ್ಲುತ್ತಿದ್ದಂತಹ ಭಾರತದ ಪಬ್ಲಿಕ್ ಎಕ್ಸಾಮಿನೇಷನ್ ಸಿಸ್ಟಮನ್ನು ಬಹಳ ದುರ್ಬಲ ಮಾಡಿಬಿಟ್ಟಿದ್ದಾರೆ. ಪರೀಕ್ಷಾ ಪೇ ಚರ್ಚೆ ಮಾಡಿದೆ ಅಲ್ಲದೆ ಪರೀಕ್ಷಾ ವ್ಯವಸ್ಥೆಯನ್ನು ಬಲಪಡಿಸುವಂತಹ ಯಾವುದೇ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿಲ್ಲ. ಇವತ್ತು ನಾವು ಮೊದಲು ಕೋಚಿಂಗ್ ಸೆಂಟರ್ಗಳು ವಿದ್ಯಾರ್ಥಿಗಳಿಗೆ ಕೋಚಿಂಗ್ ಸೆಂ ಕೋಚಿಂಗ್ ನೀಡುವಂತಹ ಕೆಲಸ ಮಾಡುತ್ತಿದ್ದಂದು ನಮಗೆಲ್ಲರಿಗೂ ತಿಳಿದಿರುವಂತಹದ್ದು. ಆದರೆ ಇವತ್ತು ಇದೇ ಕೋಚಿಂಗ್ ಸೆಂಟರ್ಗಳು ಪೇಪರ್ ಸೋರಿಕೆ ಮಾಡ್ತಾ ಇದೆ. ಕೋಚಿಂಗ್ ಸೆಂಟರ್ಗಳಿಗೆ ಕೇಂದ್ರ ಸರ್ಕಾರಕ್ಕಿಂತ ಹೆಚ್ಚು ಬಲ ಇದೆ ಎಂಬ ಪ್ರಶ್ನೆಯನ್ನು ಕೇಳಲೇಬೇಕಾಗುತ್ತದೆ. ಮುಖ್ಯಮಂತ್ರಿಗಳನ್ನು ಎರಡೆರಡು ರಾಜ್ಯದ ಅರವಿಂದ್ ಕೇಜ್ರಿವಾಲ್ ಆಗಲಿ, ಹೇಮಂತ್ ಸೊರೇನ್ ಆಗಲಿ, ಇಂತಹ ಮುಖ್ಯಮಂತ್ರಿಗಳನ್ನು ಜೈಲಿನೊಳಗೆ ಹಾಕುವುದಕ್ಕಾಗಿ ಯಾವುದೇ ಸಮಸ್ಯೆ ಇಲ್ಲದಂತಹ ತನಿಖಾ ಸಂಸ್ಥೆಗಳು ಇವತ್ತು ಈ ಕೋಚಿಂಗ್ ಸೆಂಟರ್ಗಳಿಗಿಂತಾಗಿ ಹೆಚ್ಚು ದುರ್ಬಲವಾಗಿ ಹೋಗಿಬಿಟ್ಟಿದೆ ಎಂಬ ಪ್ರಶ್ನೆಯನ್ನು ನಾವು ಕೇಳಲೇಬೇಕಾಗುತ್ತದೆ. ದುರ್ಬಲವಾಗಿ ಬಿಟ್ಟು ಹೋಗಿದೆ ಎಂಬ ಒಂದು ಸ್ಥಿತಿ ಏನಿದೆಯೋ ಇವತ್ತು ದೇಶದಲ್ಲಿದೆ. ಇನ್ನು ಪ್ರದೀಪ್ ಜೋಶಿ ಅವರು ಎನ್ ಟಿ ಎ ಚೇರ್ಮನ್ ಅವರು, ಈ ಎನ್ ಟಿ ಎ ಚೇರ್ಮನ್ ಹಿನ್ನೆಲೆ ಏನು ಎಂಬುದನ್ನು ನೀವು ಯಾವಾಗ ಹೊರಬಿಡ್ತೀರಿ? ಆರ್ ಟಿ ಐ ಹೇಳುವ ಪ್ರಕಾರ ಎರಡು ಸಾವಿರದ ಆರರಲ್ಲಿ ಮಧ್ಯಪ್ರದೇಶ್ ಪಬ್ಲಿಕ್ ಸರ್ವಿಸ್ ಕಮಿಷನ್ರ ಇವರು ಅಧ್ಯಕ್ಷರಾದದ್ದು. ಇವರು ಅಧ್ಯಕ್ಷರಾದಾಗ ಒಂದು R S S R S ಎಸ್ನ ಒಂದು ಲೀಡರ್ನ ಶಿಫಾರಸ್ಸಿನಿಂದ ಇವರು ಅಧ್ಯಕ್ಷರಾಗಿದ್ದರು. ಹಾಗಾದರೆ ಇವರ ಕ್ವಾಲಿಫಿಕೇಶನ್ ಏನು? RSS ಸದಸ್ಯರಾದದ್ದು, RSS ನಾಯಕರಿಂದ ಶಿಫಾರಸು ಪಡೆಯುತ್ತಿರುವುದೇ ಇವರ ಇವರ ಕ್ವಾಲಿಫಿಕೇಶನ್ ಆಗಿದೆ. ಇದೇ ಕ್ವಾಲಿಫಿಕೇಶನ್ ಮೇರೆಗೆ ಅವರು U P S C chairman ಮತ್ತು ಎನ್ ಟಿ ಎ ಅಂತಹ ದೊಡ್ಡ ಸಂಸ್ಥೆಯ ಚೇರ್ಮನ್ ಆದರೆ, ಇನ್ನು ಡಿಮಾನಿಟೈಸೇಷನ್ ಮತ್ತು ಎನ್ ಟಿ ಎ ಡಿಮಾನಿಟೈಸೇಷನ್ ಯಾವ ರೀತಿಯಲ್ಲಿ ದೇಶದ ಆರ್ಥಿಕತೆಯನ್ನು, ದೇಶದ ಫೈನಾನ್ಸ್ ಸಿಸ್ಟಮನ್ನು ಒಡೆದು ಹಾಕಿದೆಯೇ, ಅದೇ ರೀತಿಯಲ್ಲಿ ಎನ್ ಟಿ ಎ ಮತ್ತು ನೀಟ್ ಅಂತಹ ಪರೀಕ್ಷೆಗಳು ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಒಡೆದು ಹಾಕಿದೆ ಅಂತ ನಾವು ಇವತ್ತು ಹೇಳಲೇಬೇಕಾಗುತ್ತದೆ. ಡಿಮಾನಿಟೈಸೇಷನ್ ಆರ್ಥಿಕತೆಗೆ ಏನು ಮಾಡಿದೆಯೋ ಅದನ್ನೇ ಎನ್ ಟಿ ಎ ಇವತ್ತು ಪರೀಕ್ಷಾ ವ್ಯವಸ್ಥೆಗೆ ಮಾಡ್ತಾ ಇದೆ. ಈ ಪರಿ ಈ ಪ್ರಶ್ನೆಯನ್ನು ನಾವು ಯಾಕೆ ಕೇಳಬಾರ್ದು? ಕೇಳಲೇಬೇಕಾದಂತಹ ಪ್ರಶ್ನೆಗಳು, ಉತ್ತರ ನೀಡಲೇಬೇಕಾದದ್ದು. ಪ್ರಧಾನಿ modi, ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ಅವರು ಇದಕ್ಕೆ ಉತ್ತರ ನೀಡಲೇಬೇಕು. ಶಿಕ್ಷಣ ಮಂತ್ರಿ ಧರ್ಮೇಂದ್ರ ಪ್ರಧಾನ್ ಅವರು ತಕ್ಷಣವೇ ರಾಜೀನಾಮೆ ನೀಡಬೇಕಾಗಿದೆ.
We have heard of the students who are writing the NEET exam this year after two to three years. What does this mean all the time? Efforts, all of their efforts and hard work has gone waste. Moreover, it has been so long since we know now the, the of this scam. How long the government takes this action? Can we not hope for the justice our system at all? We are request we request the authorities to take the action immediately.
ಇವತ್ತು karnataka ದಲ್ಲಿರುವಂತಹ ಮೆಡಿಕಲ್ ಕಾಲೇಜಿನಲ್ಲಿ ಮೆಡಿಕಲ್ ಕಾಲೇಜುಗಳಲ್ಲಿ ಎಷ್ಟು ಕನ್ನಡಿಗರಿದ್ದಾರೆ ಎಂಬ ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೇವೆ. ನೀವು ಹೇಳಿ, ಎಷ್ಟು ಕನ್ನಡಿಗರಿದ್ದಾರೆ? ಇವತ್ತು karnataka ದ ಮೆಡಿಕಲ್ ಕಾಲೇಜುಗಳಲ್ಲಿ ಕನ್ನಡಿಗರ ಸಂಖ್ಯೆ ಬಹಳ ಕಡಿಮೆ. ಇದಕ್ಕೆ ಕಾರಣ ನೀವು ನಡೆಸುತ್ತಿರುವಂತಹ ಈ ಕೇಂದ್ರೀಕೃತ ನೀಟ್ ಪರೀಕ್ಷೆ. ಇದನ್ನು ಇಲ್ಲದಾಗಿಸಿ ನೀವು ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಗಳಿಗೆ ಸ್ವಾಯತ್ತಾಗಿ ನೀಟ್ ಪರೀಕ್ಷೆಯನ್ನು ನಡೆಸುವಂತಹ, ಅಲ್ಲದಿದ್ದರೆ ಮೆಡಿಕಲ್ ಎಂಟ್ರೆನ್ಸ್ಗಳನ್ನು ನಡೆಸುವಂತಹ ಅಧಿಕಾರವನ್ನು ಇವತ್ತು ಕೇಂದ್ರ ಸರ್ಕಾರ ನೀಡಬೇಕಾಗಿದೆ. ಇನ್ನು ಪರೀಕ್ಷಾ ಪತ್ರಿಕೆಯ ಸೋರಿಕೆಗಳನ್ನು ನಿಲ್ಲಿಸಲಿಕ್ಕಾಗಿ ನಾವು ಒಂದು ಕಾಯ್ದೆಯನ್ನು ತಂದಿದ್ವಿ ಅಂತ ನೀವು ಹೇಳ್ತಾ ಇದ್ದೀರಿ. ಹೌದು, ನೀವು ಕಾಯ್ದೆಯನ್ನು ತಂದಿದ್ದು ನಿಜ. ಆದರೆ ಆ ಕಾಯ್ದೆಯನ್ನು ಜಾರಿಗೊಳಿಸಲಿಕ್ಕೆ ಇಷ್ಟು ಲೇಟ್ ಯಾಕಾಯಿತು? ಜೂನ್ ಇಪ್ಪತ್ತೊಂದನೇ ತಾರೀಕುವರೆಗೆ ಯಾಕೆ ಕಾಯಬೇಕಾಯಿತು? ಇದೇ ಯಾವುದಾದ್ರೂ ಒಂದು ಮುಸಲ್ಮಾನನ ಮನೆ ಮೇಲೆ ಬುಲ್ಡೋಸರ್ ಚಲಿಸಬೇಕಂತ ಇದ್ದರೆ ನೀವು ಇಷ್ಟು ಕಾಯ್ತಾ ಇದ್ರಾ? ನೀವೇ ಕಾನೂನು, ನೀವೇ ನ್ಯಾಯಾಲಯವಾಗಿ ಬಿಟ್ಟು ಅವರ ಮನೆಗಳನ್ನು ನೀವು ಹೊಡೆದು ಹಾಕ್ತಾ ಇದ್ದೀರಿ. ಆದರೆ ಅದೇ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಜೀವನದ ಕುರಿತಾಗಿರುವಂತಹ ಪರೀಕ್ಷೆಗಳಿಗೆ ಬಂದ ಬಂದಾಗ ವಿದ್ಯಾರ್ಥಿಗಳ ಜೀವನವನ್ನು ರಕ್ಷಿಸಬೇಕಂತ ನೀವೇ ದೊಡ್ಡ ದೊಡ್ಡದು ಹೇಳಿಕೊಂಡು ಮಾಡಿದಂತಹ ಕಾನೂನನ್ನು ಜಾರಿ ಮಾಡುವ ವಿಷಯದಲ್ಲಿ ನಿಮಗೆ ಇಷ್ಟೊಂದು ಕೇರ್ಲೆಸ್ನೆಸ್ ಯಾಕೆ ಇದೆ? ವಿದ್ಯಾರ್ಥಿಗಳ ಜೀವಕ್ಕೆ ಯಾವುದೇ ಬೆಲೆ ಇಲ್ಲವೇ ಅಂತ ಪ್ರಶ್ನೆಯನ್ನು ನಾವು ಇವತ್ತು ಕೇಳಲೇಬೇಕಾಗುತ್ತದೆ. ಸೆಂಟ್ರಲೈಸ್ಡ್ ಆಗಿರುವಂತಹ ಈ ವ್ಯವಸ್ಥೆಯನ್ನು ನೀವು ಇಲ್ಲದಾಗಿ ಮಾಡಬೇಕು. ಫೆಡ್ರಲ್ ಆಗಿ ಎಲ್ಲ ರಾಜ್ಯಗಳಿಗೆ ಪರೀಕ್ಷೆ ನಡೆಸುವಂತಹ ವ್ಯವಸ್ಥೆ ನೀವು ಮಾಡಿಕೊಡಬೇಕಾಗಿದೆ. ಮೂರು ಡಿಮಾಂಡ್ಗಳನ್ನು ನಾವು ಇವತ್ತೇ ಕೇಂದ್ರ ಸರ್ಕಾರದ ಮುಂದೆ ಇಡ್ತಾ ಇದ್ದೇವೆ. ತಕ್ಷಣವಾಗಿ ಶಿಕ್ಷಣ ಮಂತ್ರಿ ಅವರು ರಾಜೀನಾಮೆ ನೀಡಬೇಕಾಗಿದೆ. ನೀಟ್ ವ್ಯವಸ್ಥೆ, ಈ ವರ್ಷದ ನೀಟ್ ಪರೀಕ್ಷೆಯನ್ನು ರದ್ದು ಮಾಡಬೇಕಾಗಿದೆ. ಎಲ್ಲ ಪರೀಕ್ಷೆ ಎಲ್ಲ ವಿದ್ಯಾರ್ಥಿಗಳು ವಿ ಎಲ್ಲ ವಿದ್ಯಾರ್ಥಿಗಳಿಗೂ ಮರುಪರೀಕ್ಷೆಯ ಅವಕಾಶ ನೀಡಬೇಕಾಗಿದೆ ಮತ್ತು ಸೆಂಟ್ರಲೈಸ್ಡ್ ಆಗಿರುವಂತಹ ನೀಟ್ ವ್ಯವಸ್ಥೆಯನ್ನು ರದ್ದುಗೊಳಿಸಿ ಎಲ್ಲ ರಾಜ್ಯಗಳಿಗೆ ಸ್ವಾಯತ್ತಾಗಿ ನಡೆಸುವಂತಹ ಅಧಿಕಾರ, ಕೋಚಿಂಗ್ ಸೆಂಟರ್ಗಳ ಮೇಲೆ ಕೂಲಾಂಕುಷವಾದಂತಹ ತನಿಖೆ, bjp ನಾಯಕರು ನಡೆಸುತ್ತಿರುವಂತಹ ಕೋಚಿಂಗ್ ಸೆಂಟರ್ಗಳ ಮೇಲೆ ಕೂಲಾಂಕುಷವಾಗಿ ತನಿಖೆ ನಡೆಸಬೇಕಾದಂತಹ ಅಗತ್ಯ ಇವತ್ತಿದೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.